ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ಪ್ರೇಮಿಗಳ ಹಬ್ಬ February fourteenth lovers day ಅಂತ ಎಲ್ಲರಿಗೂ ಗೊತ್ತು. ಈ Lovers day ಇಡೀ ಪ್ರಪಂಚದಾದ್ಯಂತ ಮುಖ್ಯವಾಗಿ ಸೆಲೆಬ್ರೇಟ್ ಮಾಡಲು ಒಬ್ಬ ವ್ಯಕ್ತಿ ಕಾರಣರಾಗಿದ್ದಾರೆ. ಅವರೇ Saint valentine. ಆ Valentine's day ಹೆಸರು ಬಂದಿದೆ ಅವರಿಂದ. Saint valentine ಅಂತ ಒಬ್ಬ ವ್ಯಕ್ತಿ ಇದ್ದರು. ಇದು ಸುಮಾರು ರೋಮನ್ ಸಾಮ್ರಾಜ್ಯದ ಕಾಲಕ್ಕೆ ಈ ಕತೆ ಹೋಗುತ್ತೆ. ರೋಮನ್ ಸಾಮ್ರಾಜ್ಯದ ಮಹಾರಾಜ Cladious ಅವರು ತಮ್ಮ ಸಾಮ್ರಾಜ್ಯದಲ್ಲಿ ಒಂದು ಆರ್ಡ್ರನ್ನು ಮಾಡ್ತಾರೆ, ಯಾರೂ ಕೂಡ ಮದುವೆ ಆಗಬಾರ್ದು ಅಂತ. ಹಾಗಾಗಿ ಅಲ್ಲಿನ ಜನ ಅವರಿಗೆ ಶಾಕ್ ಆಗುತ್ತೆ ಈ ವಿಷಯ ತಿಳಿದು. ಆದರೆ ಈ Saint valentine ಕದ್ದು ಮುಚ್ಚಿ ಎಲ್ಲರಿಗೂ ಮದುವೆಯನ್ನು ಮಾಡಿಸ್ತಾರೆ. ಮತ್ತು ಈ ವಿಷಯ ಮಹಾರಾಜ ಕ್ಲೋಡಿಯಸ್ಗೆ ತಿಳಿಯುತ್ತೆ. ಈ ಮಹಾರಾಜ ಕೋಪಗೊಂಡಿದ್ದರು ಮತ್ತು Saint valentine ಮಹಾರಾಜನಿಗೆ ಗೊತ್ತಿಲ್ಲದೆ ಮಾಡಿರೋ ಕೆಲಸವನ್ನು ಕಂಡು ಅವನನ್ನು ಜೈಲಿಗೆ ಹಾಕ್ತಾರೆ. ಆ ಜೈಲಿಗೆ ಹೋದ Saint valentine ಅಲ್ಲಿಂದ ಜೈಲರ್ನ ಮಗಳನ್ನ ಪ್ರೀತಿ ಮಾಡ್ತಾನೆ. ಆ ಜೈಲರ್ಗೆ ಒಬ್ಬ ಮಗಳಿರ್ತಾಳೆ, ಆ ಮಗಳನ್ನ ಪ್ರೀತಿ ಮಾಡ್ತಾನೆ. ಹೀಗೆ ಅವ್ರ ಪ್ರೀತಿ ನಡೀತಾ ಇರ್ಬೇಕಾದ್ರೆ ರೋಮನ್ ಸಾಮ್ರಾಜ್ಯದ ಮಹಾರಾಜ ಇವನ ತಪ್ಪು, ಇವನು ಮಾಡಿದ ಕೆಲಸ ತಪ್ಪು, ಮದುವೆ ಮಾಡಿಸಿದ್ದು ತಪ್ಪು ಅಂತ ಒಂದು ಶಿಕ್ಷೆಯನ್ನು ಕೊಟ್ಟು ಮರಣದಂಡನೆ ಶಿಕ್ಷೆಯನ್ನು ವಿಧಿಸ್ತಾನೆ. ಹಾಗಾಗಿ February ಹದಿನಾಲ್ಕರಂದೇ ಸೇಂಟ್ ವ್ಯಾಲೆಂಟೈನ್ಗೆ ಮರಣದಂಡನೆ ಶಿಕ್ಷೆ ಆಗಬೇಕು ಅಂತ ಮಹಾರಾಜ ಆರ್ಡ್ರನ್ನು ಮಾಡ್ತಾನೆ. ಹಾಗಾಗಿ February ಹದಿನಾಲ್ಕು ತಾನು ಗಲ್ಲಿಗೆ ಏರುವ ಮುನ್ನ Saint valentine ಏನು ಮಾಡ್ತಾನೆ ಅಂದರೆ ಒಂದು ವಿಶೇಷವಾದ ಪತ್ರವನ್ನು, ಲವ್ ಲೆಟರನ್ನು ಆ ಜೈಲರ್ ಮಗಳಿಗೆ ಬರೀತಾನೆ. ಪತ್ರವನ್ನು ಬರೆದು ಲಾಸ್ಟ್ ಲೈನು, ಕೊನೆಯ ಸಾಲಿನಲ್ಲಿ ಫ್ರಮ್ your Valentine ಅನ್ನೋ ಒಂದು ಸಾಲನ್ನು ಬರೀತಾನೆ. ಅಂದಿನಿಂದ ಈ Valentine's day ಅಂದರೆ Saint valentine ಪ್ರೀತಿಯ ಸಂಕೇತವಾಗಿ ಒಂದು ನೆನಪಿಗಾಗಿ ಈ ದಿನವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇಂದು ಪ್ರಪಂಚದಾದ್ಯಂತ ಕ್ರಿಸ್ಮಸ್ ಬಿಟ್ಟರೆ ಅತಿ ಹೆಚ್ಚು ಜೋರಾಗಿ ಆಡಂಬರವಾಗಿ ಸೆಲೆಬ್ರೇಷನ್ ಮಾಡೋ ಒಂದು ಹಬ್ಬದ ಥರ ಅಂದರೆ ಅದು Lovers day ಅಥವಾ Premigala dina ಅಂತಲೇ ಹೇಳ್ಬೋದು. ಈ Premigala dina February ಹದಿನಾಲ್ಕಾದರೂ ಒಂದು ವಾರದ ಮುಂಚೆನೇ ಅನೇಕ ದಿನಗಳನ್ನು ಆಚರಿಸ್ಕೊಂಡು ಬರ್ತಾರೆ. Chocolate day, Propose day ಅಂತ ಈ ಥರ ಅನೇಕ ದಿನಗಳನ್ನು ಆಚರಿಸ್ಕೊಂಡು ಬರ್ತಾರೆ. Teddy bear day ಹೀಗೆ.
ಕೊನೆಗೆ February 14 ಒಂದು ಪ್ರೀತಿಗೆ ವಿಶೇಷವಾದ ದಿನ ಇರಬೇಕು ಅನ್ನೋ ಕಾರಣಕ್ಕಾಗಿ ಈ Saint valentine ಮಾಡಿದ ತ್ಯಾಗಕ್ಕಾಗಿ ಈ ದಿನವನ್ನು Valentine's day ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ, ಕನ್ನಡದಲ್ಲಿ Premigala dinacharane ಅಂತ ಕರೀತಾರೆ. ಹಾಗಾಗಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.